ಒಂದು ಬ್ಯಾಂಕ್ ಲೋನ್ ಕೇಳಿದ್ರೆ ಅವರು ಸಂಪೂರ್ಣ ನಿಮ್ದು ಇ ಸಿ ತಗೊಂಡ್ ಬನ್ರಿ ಅಂತ ಹೇಳ್ತಾರೆ. ಸೊ ಇ ಸಿ ತರಬೇಕು ಅಂದ್ರೆ ಎರಡ್ ಸಾವಿರದ ನಾಲ್ಕರ ನಂತರದ್ದು ಆನ್ಲೈನ್ ಅಲ್ಲಿ ಸಿಗುತ್ತೆ. ಎರಡ್ ಸಾವಿರದ ನಾಲ್ಕಕ್ಕೆ ಮೊದಲ್ದಾದ್ರೆ ನಾವು ಮ್ಯಾನ್ಯುವಲ್ ಆಗಿನೇ ತಗೋಬೇಕು. ಮ್ಯಾಪ್ ಮೇಲೆ ನೀವು ಕ್ಲಿಕ್ ಮಾಡೋದು, ಪಿನ್ ಅನ್ನ ಕ್ಲಿಕ್ ಮಾಡೋದರ ಮುಖಾಂತರ ಆ ಜಮೀನಿನ ಈಸಿಯನ್ನ ಜನರೇಟ್ ಮಾಡೋದು ಸರಳೀಕರಣ. ಈಗ ಕಾವೇರಿ ಟಿ ಟೂ ಜೊತೆಗೆ ಆಲ್ರೆಡಿ ಆನ್ಲೈನ್ ಅಲ್ಲಿ ಈಸಿಯನ್ನ ತಗೊಳ್ಳುವಂತ ಸೌಲಭ್ಯ ಮಾಡಿದ್ದೇವೆ. ಒಂದು ಐವತ್ತು ಲಕ್ಷಕ್ಕಿಂತ ಹೆಚ್ಚು ಒಂದು ವರ್ಷದಲ್ಲಿ ಇ ಸಿ ತಗೊಳ್ತಾರೆ encumbrance certificate. ಈಗ ಕಾವೇರಿ ಟಿ ಟೂ ಜೊತೆಗೆ ಆಲ್ರೆಡಿ ಆನ್ಲೈನ್ ಅಲ್ಲಿ ಈಸಿಯನ್ನ ತಗೊಳ್ಳುವಂತ ಸೌಲಭ್ಯ ಮಾಡಿದ್ದೇವೆ. ಆದ್ರೆ ಅಲ್ಲಿ ಜನ ಕೆಲವ್ರು ಏನ್ ಹೇಳಿದ್ರು, ನಾವು ಆ ಕಂದಾಯ ಗ್ರಾಮದ ಹೆಸರನ್ನ ಹಾಕ್ಬೇಕು. ಕೆಲವ್ರಿಗೆ ಪಾಪ ಅಷ್ಟು ತಿಳುವಳಿಕೆ ಇರೋದಿಲ್ಲ. ಆನ್ಲೈನ್ ಅಲ್ಲಿ ನಮ್ ಜಿಲ್ಲೆ, ನಮ್ ತಾಲೂಕು, ನಮ್ಮ ಕಂದಾಯ ಗ್ರಾಮದ ಹೆಸರು ಹಾಕಿದ್ರೆ ಅವಾಗ ಅದು ಈಸಿ ಬರ್ತದೆ. ಅದಕ್ಕೆ ಈಗ ಅದರಲ್ಲೂ ನಮ್ಮ eGovernance ಅವರು ಒಂದು ಸಜೆಷನ್ ಕೊಟ್ಟು ಸಿಂಪಲ್ ಆಗಿ ನೀವು ಕರ್ನಾಟಕ ಮ್ಯಾಪ್ ಅಲ್ಲಿ ಹೋಗ್ಬಿಟ್ಟು ಎಲ್ಲಿ ಬೇಕಾದ್ರೂ ಮ್ಯಾಪ್ ಮೇಲೇನೆ ನಿಮ್ ಜಿಲ್ಲೆಗೆ ಹೋಗಿ ಮ್ಯಾಪ್ ಮೇಲೇನೆ ನಿಮ್ಮ ತಾಲೂಕು, ನಿಮ್ಮ ಮ್ಯಾಪ್ ಮೇಲೇನೆ ನಿಮ್ಮ ಹಳ್ಳಿ ಮೇಲೆ, ಹಳ್ಳಿ ಒಳಗಡೆ ನಿಮ್ ಜಮೀನ್ ಎಲ್ಲಿದೆ ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಸಾಕು, ಆಟೋಮ್ಯಾಟಿಕ್ ಆಗಿ ಆ ಜಮೀನು ಅನ್ನೋದು ಈಸಿ ಲೋಡ್ ಆಗುತ್ತೆ. ಸೊ ಎಂಟ್ರ್ ಮಾಡೋದು ಬೇಕಾಗಿಲ್ಲ, ಜಿಲ್ಲೆ, ತಾಲೂಕು, ಗ್ರಾಮ ಇದು ಯಾವುದು ಎಂಟ್ರ್ ಮಾಡೋದು ಬೇಕಾಗಿಲ್ಲ. ಮ್ಯಾಪ್ ಮೇಲೆ ನೀವು ಕ್ಲಿಕ್ ಮಾಡೋದು, ಪಿನ್ ಅನ್ನ ಕ್ಲಿಕ್ ಮಾಡೋದರ ಮುಖಾಂತರ ಆ ಜಮೀನಿನ ಈಸಿಯನ್ನ ಜನರೇಟ್ ಮಾಡೋದು ಸರಳೀಕರಣ, ಸ್ವಲ್ಪ ಈಸಿಯಾಗಿ ನೀವು ಕಂಡುಕೊಳ್ಳುವಂತಹದ್ದು ಮಾಡಿದ್ದೇವೆ. ಇದು ನಮ್ದು ಎರಡ್ ಸಾವಿರದ ನಾಲ್ಕರಿಂದ ನಂತರ ಜಮೀನಿನ ಎಲ್ಲ ವಹಿವಾಟುಗಳನ್ನ ಡಿಜಿಟಲ್ ಆಗಿ ಈಸಿ ಮಾಡಿದ್ದೇವೆ ಮಾಡಿದ್ದೇವೆ ಇಲಾಖೆಯಲ್ಲಿ. ಜನವರಿ ಸಾರಿ ಎರಡ್ ಸಾವಿರದ ನಾಲ್ಕಕ್ಕೆ ಮೊದಲೊಂದು ಎಲ್ಲ ಇನ್ನೂ ಕೈ ಬರಹದಲ್ಲೇ ಇದೆ. ಅದಕ್ಕೆ ಅರ್ಜಿ ಕೊಡ್ಬೇಕಾದ್ರೆ ಇಷ್ಟು ದಿನ ನಮ್ಮ ಕಚೇರಿಗೆ ಬಂದು ಅರ್ಜಿ ಕೊಡ್ಬೇಕಾಗಿತ್ತು. ಸೊ ಯಾರೇ ಆಗ್ಲಿ ಒಂದು ಬ್ಯಾಂಕ್ ಲೋನ್ ಕೇಳಿದ್ರೆ ಅವರು ಸಂಪೂರ್ಣ ನಿಮ್ದು ಇ ಸಿ ತಗೊಂಡ್ ಬನ್ರಿ ಅಂತ ಹೇಳ್ತಾರೆ. ಸೊ ಇ ಸಿ ತರಬೇಕು ಅಂದ್ರೆ ಎರಡ್ ಸಾವಿರದ ನಾಲ್ಕರ ನಂತರದ್ದು ಆನ್ಲೈನ್ ಅಲ್ಲಿ ಸಿಗುತ್ತೆ. ಎರಡ್ ಸಾವಿರದ ನಾಲ್ಕಕ್ಕೆ ಮೊದಲ್ದಾದ್ರೆ ನಾವು ಮ್ಯಾನ್ಯುವಲ್ ಆಗಿನೇ ತಗೋಬೇಕು. ಸೊ ಮತ್ತೆ ಜನ ಅನಾವಶ್ಯಕವಾಗಿ ನಮ್ಮ ಕಚೇರಿಗೆ ಬರ್ತಾರೆ. ಅದಕ್ಕೆ ಇವತ್ತಿನಿಂದ ಎರಡ್ ಸಾವಿರದ ನಾಲ್ಕಕ್ಕೆ ಮೊದಲು ಇ ಸಿನೂ ಕೂಡ ಆನ್ಲೈನ್ ಅಲ್ಲೇ ಅಪ್ಲಿಕೇಶನ್ ಹಾಕುವಂತ ಸೌಲಭ್ಯ ಕೊಟ್ಟಿದ್ದೇವೆ. ಸೊ ಜನ ಅನಗತ್ಯವಾಗಿ ನಮ್ಮ ಕಚೇರಿಗೆ ಬರುವಂತಹದ್ದು ಆಗಬಾರದು. ಅವ್ರ ಮನೆಯಲ್ಲೇ ಕೂತ್ಕೊಂಡು ಇ ಸಿಗೆ ಅಪ್ಲೈ ಮಾಡಬಹುದು. ನಾವು ಅವರಿಗೆ ಈಸಿಯನ್ನ ರೆಡಿ ಮಾಡಿ, ಮ್ಯಾನ್ಯುವಲ್ ಈಸಿಯನ್ನ ರೆಡಿ ಮಾಡಿ, ನಮ್ಮ ಅಧಿಕಾರಿ ಡಿಜಿಟಲ್ ಸೈನ್ ಹಾಕಿ ಮತ್ತೆ ನಾವು ಅವ್ರಿಗೆ ಆನ್ಲೈನಲ್ಲೇ ಕಳಿಸ್ಕೊಡ್ತೇವೆ. ಸೊ ಈವನ್ ಇ ಸಿ ತಗೊಳ್ಳೋದಕ್ಕೂ ನಮ್ಮ ಕಚೇರಿಗೆ ಬರೋದು ಬೇಕಾಗಿಲ್ಲ, ಅಪ್ಲೈ ಮಾಡೋದಕ್ಕೂ ಬೇಕಾಗಿಲ್ಲ, ಕ ತಗೊಳಕ್ಕೂ ರಿಸೀವ್ ಮಾಡ್ಕೊಳ್ಳೋಕ್ಕೂ ನಮಗೆ ಬೇಕಾಗಿಲ್ಲ. ಅವ್ರಿಗೆ ಆನ್ಲೈನಲ್ಲೇ ನಾವು ಈಸಿಯನ್ನ ತಯಾರು ಮಾಡಿ ಕಳಿಸ್ತೇವೆ. ಇನ್ನು ಟೂ ತೌಸಂಡ್ ಫೋರ್ ನಂತರ ಆದ್ರೆ ಅದು ಕೂಡ ಆನ್ಲೈನಲ್ಲಿ ನಾವು ಅವರಿಗೆ ಡಿಜಿಟಲಿ ಸೈನ್ಡ್ ಈಸಿಯನ್ನ ಅವರಿಗೆ ಕೊಡ್ಸ್ಕೊಡುವಂತಹದ್ದು. ಇದೇ ತರ ಸಿ ಸಿಗೂ ಅಷ್ಟೇ, ಅದನ್ನು ಕೂಡ ಸಂಪೂರ್ಣವಾಗಿ ಆನ್ಲೈನ್ ಮುಖಾಂತರ ಕೊಡುವಂತಹದನ್ನ ನಾವು ಮಾಡಿದ್ದೇವೆ.